ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ಗೆ ಸ್ವಾಗತ. Bigg boss ಮುಗಿಯೋದಕ್ಕೆ ಇನ್ನು ಕೆಲವೇ ದಿನ ಬಾಕಿ ಇದೆ. ಕಳೆದ ಬಾರಿಯ Bigg boss ಸೀಸನ್ 10 ಒಟ್ಟು 112 ದಿನಗಳ ಕಾಲ ಪ್ರಸಾರ ಆಗಿತ್ತು. ಅಕ್ಟೋಬರ್ 8ರಂದು ಶುರುವಾಗಿ ಜನವರಿ 28ರವರೆಗೆ ಟೆಲಿಕಾಸ್ಟ್ ಆಗಿತ್ತು. ಈ ವೇಳೆ ಒಟ್ಟು 21 ಜನ ಸ್ಪರ್ಧಿಗಳು ಸೀಸನ್ 10ರಲ್ಲಿ ಭಾಗವಹಿಸಿದ್ರು. ಇದರಲ್ಲಿ ಕಾರ್ತಿಕ್ ವಿನ್ನರ್ ಆದ್ರೆ ಡ್ರೋನ್ ಪ್ರತಾಪ್ ರನ್ನರ್ ಅಪ್ ಆದ್ರು. ಗೆಲ್ಲುವ ನೆಚ್ಚಿನ ಸ್ಪರ್ಧಿ ಅನ್ಸ್ಕೊಂಡಿದ್ದ ಸಂಗೀತ ಶೃಂಗೇರಿ ಮೂರನೇ ಸ್ಥಾನಕ್ಕೆ ತೃಪ್ತಿಪಟ್ಟಿದ್ರು. ಈ ಬಾರಿಯ Bigg boss 11 ಸೀಸನ್ ಶುರುವಾಗಿದ್ದು ಸೆಪ್ಟೆಂಬರ್ 29ಕ್ಕೆ, ಅಂದ್ರೆ ಕಳೆದ ಸೀಸನ್ಗಿಂತ ಮೊದಲೇ ಶುರುವಾಗಿದೆ. ಏನಿಲ್ಲ ಅಂದ್ರೂ 10ರಿಂದ 12 ದಿನ ಮುಂಚಿತವಾಗಿಯೇ ಶುರುವಾಗಿದೆ. ಆದ್ರೂ ಕೂಡ ಕಳೆದ ಬಾರಿಗಿಂತ ಸ್ವಲ್ಪ ಲೇಟ್ ಆಗಿ ಫೈನಲ್ ನಡೆಯಲಿದೆ. ಸೀಸನ್ 11 ಶುರುವಾಗ್ತಾ ಇದ್ದಂತೆ ಆರಂಭದಲ್ಲೇ ದೊಡ್ಡ ದೊಡ್ಡ ವಿವಾದ ಎದ್ದಿದ್ವು. ಮಹಿಳಾ ಆಯೋಗ ಎಂಟ್ರಿ ಕೊಟ್ಟಿತ್ತು. ಇದಾದ ಬಳಿಕ ಲಾಯರ್ ಜಗದೀಶ್ ಮನೆಯಲ್ಲಿ ಹೊಡೆದಾಡ್ಕೊಂಡಿದ್ದ. ಇದಾದ ಬಳಿಕ ಬಿಲ್ಡಪ್ ಕೊಟ್ಟು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿದ್ದ ಶೋಭಾ ಶೆಟ್ಟಿ ಕೂಡ ಶೋನಿಂದ ಹೊರಬಂದಿದ್ರು. ಈ ಬಾರಿ Bigg boss ಸೀಸನ್ 11 ಏನಿಲ್ಲ ಅಂದ್ರೂ 17 ವಾರಗಳ ಕಾಲ ನಡೆಸಬೇಕು ಅಂತ Bigg boss ಟೀಮ್ ಪ್ಲಾನ್ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. Bigg boss ಶೋನ TRP ಕೂಡ ಟಾಪ್ನಲ್ಲಿದೆ. Bigg boss ಟೀಮ್ ಅಂದ್ಕೊಂಡಿರೋ ಪ್ರಕಾರ ಜನವರಿ 26ನೇ ತಾರೀಕು ಫಿನಾಲೆ ನಡಿಬೇಕಿದೆ. ಆ ದಿನ ಭಾನುವಾರ ಬೇರೆ ಬರುತ್ತೆ, ಜೊತೆಗೆ ಗಣರಾಜ್ಯೋತ್ಸವ ಕೂಡ ಇದೆ. ಹೀಗಾಗಿ ಅವತ್ತೇ ಫಿನಾಲೆ ನಡೆಸೋದು ಅಂತ ಪಕ್ಕ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಕಳೆದ ಬಾರಿಯಂತೆ 112 ದಿನಕ್ಕೆ ಮುಗಿಸ್ಬೇಕು ಅನ್ಕೊಂಡ್ರೆ ಜನವರಿ 19ಕ್ಕೆ Bigg boss ಫಿನಾಲೆ ನಡೆಯಲಿದೆ. ಒಟ್ನಲ್ಲಿ ಜನವರಿ 3ನೇ ವಾರ ಅಥವಾ 4ನೇ ವಾರ Bigg boss ಶೋ ಮುಗಿಯೋದಂತೂ ಪಕ್ಕ. ಹೀಗಾಗಿಯೇ ಈ ವಾರ ಡಬಲ್ ಎಲಿಮಿನೇಷನ್ ಆಗಿದ್ದು, Bigg boss ಮುಗಿಸೋದಕ್ಕೆ ಇನ್ನು 20 ದಿನ ಬಾಕಿ ಇರೋದ್ರಿಂದ ಒಂದೇ ದಿನ ಇಬ್ಬರು ಸ್ಪರ್ಧಿಗಳನ್ನ ಕಿಚ್ಚ ಸುದೀಪ್ ಹೊರಹಾಕಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, Bigg boss ಮನೆಯಲ್ಲಿ ಯಾರೂ ಶಾಶ್ವತವಲ್ಲ. ಯಾರು ಯಾವ ಕ್ಷಣದಲ್ಲಿ ಹೊರ ಹೋಗ್ತಾರೆ, ಯಾರು ಸೇವ್ ಆಗ್ತಾರೆ ಅಂತ ನಾವು ನೀವು ಗೆಸ್ ಮಾಡೋದಿಕ್ಕಾಗಿಲ್ಲ. ಜನರ ವೋಟ್ ಮೇಲೆ ಎಲ್ಲ ನಿರ್ಧಾರ ಆಗುತ್ತೆ ಅಂದ್ರೂ ಕೂಡ ಕೊನೆಯದಾಗಿ Bigg boss ನಿರ್ಧಾರದಂತೆ ಎಲ್ಲ ನಡೆಯೋದು. ಈ ಬಾರಿ Bigg boss ಶುರುವಾದಾಗಿನಿಂದಲೂ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅನ್ನೋದನ್ನ ಯಾರಿಂದಲೂ ಗೆಸ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಕಳೆದ ಬಾರಿ 50 ದಿನ ಮುಗಿತಾ ಇದ್ದಂತೆ ಒಂದು ಕ್ಲೈಮ್ಯಾಕ್ಸ್ ಪಿಕ್ಚರ್ ಸಿಕ್ಕಿತ್ತು. ಒಂದು ಸಂಗೀತ ಗೆಲ್ತಾರೆ ಇಲ್ಲ ಕಾರ್ತಿಕ್ ಗೆಲ್ತಾರೆ ಅಂತ ಫುಲ್ ಜಟಾಪಟಿ ಶುರುವಾಗಿತ್ತು. ಕೊನೆ ಕೊನೆಗೆ ಸಂಗೀತಾನೇ ಗೆಲ್ಲಬಹುದು ಅಂತ ಬಹುತೇಕರು ಫಿಕ್ಸ್ ಆಗಿದ್ರು. ಆದ್ರೆ ಕಾರ್ತಿಕ್ ಕಪ್ ಹಿಡಿದಿದ್ರು. ಆದ್ರೆ ಈ ಬಾರಿ ಯಾರು ಕಪ್ ಗೆಲ್ತಾರೆ ಅನ್ನೋದನ್ನ ಹೇಳೋದಿಕ್ಕಾಗಲ್ಲ. ಯಾಕಂದ್ರೆ ಯಾರು ಬೆಸ್ಟ್, ಯಾರು ಕಳಪೆ ಅಂತ ಗೆಸ್ ಮಾಡೋದಿಕ್ಕೂ ಆಗ್ತಾ ಇಲ್ಲ.
ಎಲ್ಲರೂ ತಮ್ಮ ಲೆವೆಲ್ಗೆ ಒಳ್ಳೆ ರೀತಿಯಲ್ಲೇ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರೆ. ಹೀಗಾಗಿಯೇ ಎಲಿಮಿನೇಷನ್ ಕೂಡ ಸಿಕ್ಕಾಪಟ್ಟೆ ಟಫ್ ಆಗಿರೋದು. ಆದ್ರೆ ಏನ್ ಮಾಡೋದು, ವಾರದ ಕೊನೆಯಲ್ಲಿ ಒಬ್ಬರನ್ನ ಕಳಿಸ್ಲೇಬೇಕು. Bigg boss ಮುಗಿಯೋದಕ್ಕೆ ಇನ್ನು 15 ದಿನ ಮಾತ್ರ ಬಾಕಿ ಇದೆ. ಕೊನೆ ವಾರ ಫೈನಲ್ ನಡೆಯುತ್ತೆ. ಆತ್ಮೀಯರೇ, ಸದ್ಯ Bigg boss 9 ಜನ ಉಳಿದಿದ್ದಾರೆ. ಈ 9 ಜನರಲ್ಲಿ ಟಾಪ್ 5 ಅಂತ ಐವರು ಉಳ್ಕೊಳ್ತಾರೆ. ಈ ಐವರು ಕೊನೆ ವಾರದ ಆಟ ಆಡೋರು. ಇವರಲ್ಲಿಯೇ ಒಬ್ಬೊಬ್ಬರಾಗಿ ಹೊರ ಹೋಗ್ತಾರೆ. ಇನ್ನುಳಿದ 4 ಮಂದಿಯನ್ನ ಇನ್ನೆರಡು ವಾರದಲ್ಲಿ ಕಳಿಸ್ಬೇಕಿದೆ. ಕಿಚ್ಚನ ಪಂಚಾಯಿತಿ ನಡೆಯೋದು ಇನ್ನೆರಡು ವಾರ ಮಾತ್ರ. ಹೀಗಾಗಿ ವಾರಕ್ಕೆ ಒಬ್ಬರಂತೆ ಹೋದ್ರೂ ಸಹ ಇಬ್ರು ಮಾತ್ರ ಹೋಗೋದು. ಆಗ ಮತ್ತೆ 7 ಜನ ಉಳ್ಕೋತಾರೆ. ಹೀಗಾಗಿಯೇ 2 ವಾರದಲ್ಲಿ ಇಬ್ಬಿಬ್ಬರನ್ನ ಮನೆ ಕಳಿಸೋದಕ್ಕೆ Bigg boss ಪ್ಲಾನ್ ಮಾಡ್ಕೊಂಡಿದೆ. ಈ ವಾರ ಇಬ್ರು ಮನೆಯಿಂದ ಹೊರ ಹೋಗೋದು ಬಹುತೇಕ ಕನ್ಫರ್ಮ್ ಆಗಿದೆ. ಈ ವಾರದ ಕಿಚ್ಚನ ಪಂಚಾಯತ್ ಹಿಂದೆ ಶೂಟ್ ಆಗಿರೋದ್ರಿಂದ ಇಬ್ರು ಹೊರ ಹೋಗಿದ್ದು ರಿವೀಲ್ ಆಗಿದೆ. ಆತ್ಮೀಯರೇ, ಈ ವಾರ Bigg boss ಮನೆಯಿಂದ ಹೊರ ಹೋಗಿದ್ದು ಬೇರೆ ಯಾರೂ ಅಲ್ಲ, ಒಂದು gothami jadav, ಮತ್ತೊಂದು ಚೈತ್ರಾ ಕುಂದಾಪುರ. ಈ ಇಬ್ಬರು ಆಟಗಾರರು ಈ ವಾರ ಹೊರ ಹೋಗಿದ್ದಾರೆ. ಇಬ್ಬರು ಆಟಗಾರರನ್ನ ಸಹ ಒಂದೇ ದಿನ ಮನೆಯಿಂದ ಹೊರ ಕಳಿಸಲಾಗಿದೆ. ಆತ್ಮೀಯರೇ, ಈ ವಾರ ಇಬ್ಬರನ್ನ ಕಳಿಸದೆ ಬೇರೆ ಆಯ್ಕೆ ಇರಲಿಲ್ಲ. Bigg boss ಜರ್ನಿಯ ಇಡೀ ಪರ್ಫಾರ್ಮೆನ್ಸ್ ನೋಡಿದಾಗ ಮೂವರು ಹೆಸರುಗಳೇ ಮುಂಚೂಣಿಗೆ ಬಂದಿದ್ದು. ಒಂದು ಗೌತಮಿ, ಇನ್ನೊಂದು ಚೈತ್ರ, ಮೂರನೆಯದ್ದು ಮೋಕ್ಷಿತ. ಈ ಮೂವರು ಆಟಗಾರರು ನಿಜಕ್ಕೂ ಇಷ್ಟ ದಿನ ಇದ್ದಿದ್ದೇ ಗ್ರೇಟ್. ಯಾಕಂದ್ರೆ ಯಾವುದೇ ಒಂದು ಟಾಸ್ಕ್ನಲ್ಲೂ ಹೇಳ್ಕೊಳ್ಳುವಂತ ಪರ್ಫಾರ್ಮೆನ್ಸ್ ಕೊಡ್ಲೇ ಇಲ್ಲ. ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವಂತೆ 95 ದಿನ ಕಳೆದ್ರು. ಆದ್ರೆ ಇಷ್ಟು ದಿನ ಇದೇ ನಡೆಯುತ್ತಾ ಹೇಳಿ? ಫೈನಲ್ ಹಂತಕ್ಕೆ ಬರ್ತಿದ್ದಂತೆ ಎಲ್ಲರೂ ಒಬ್ಬೊಬ್ಬರಾಗಿ ಹೊರ ಹೋಗ್ತಿದ್ದಾರೆ. ಟಾಸ್ಕ್ ಅಂತ ಬಂದಾಗ ಮಂಜು ಬೇಕು. ಅದೇ ಟಾಸ್ಕ್ ಮುಗಿದ ಮೇಲೆ ಮಂಜು ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಮಂಜೂರನ್ನ ಕೈಗೊಂಬೆಯಂತೆ ಆಡಿಸಿದವರು ಗೌತಮಿ. ಸ್ನೇಹಿತೆ ಅಂತ ಹಿಂದಿಂದೆ ಸುತ್ತಾಡ್ತಾ ಇದ್ದ ಮಂಜು ತನ್ನ ಆಟವನ್ನ ಮರೆತು ಹೋದ. ಇವತ್ತು ಟಾಪ್ 5ನಲ್ಲಿ ಇರ್ತಾರಾ ಅನ್ನೋ ಅನುಮಾನವೂ ಕಾಡ್ತಾ ಇದೆ. ಆರಂಭದ 4-5 ವಾರ ಇದ್ದ ಮಂಜು ಈಗ ಇದ್ದಿದ್ರೆ ಅದರ ಕಥೆಯೇ ಬೇರೆ ಆಗ್ತಾ ಇತ್ತು. ಈ ಬಾರಿ ಟ್ರೋಫಿ ಗೆಲ್ಲೋದು ಮಂಜುನೇ ಪಕ್ಕ ಆಗ್ತಾ ಇತ್ತು. ಆದ್ರೆ ಮಂಜು ಅವರು ಗೆಳತಿಯನ್ನ ಮೆಚ್ಚೋದ್ರಲ್ಲೇ ದಿನ ಕಳೀತಿದ್ರು. ಆದ್ರೆ ಗೌತಮಿ ಸಿಕ್ಕಾಪಟ್ಟೆ ಟ್ಯಾಲೆಂಟ್. ಯಾವಾಗ ಬಾಣ ನನ್ ಕಡೆ ತಿರುಗ್ತಾ ಇದೆ, ಎಲ್ರೂ ಗೌತಮಿಯಿಂದಾಗಿ ಮಂಜು ಮಂಕಾದ್ರು ಅಂತ ಆರೋಪ ಮಾಡೋದಕ್ಕೆ ಶುರು ಮಾಡಿದ್ರು. ಕ್ಲೆವರ್ ಆಗಿ ಆಟ ಶುರು ಮಾಡಿದ್ದಾರೆ. ಮೊನ್ನೆ Bigg boss ಮನೆಗೆ ಬಂದ ಗೌತಮಿ ಗಂಡ ಕೂಡ ಅದನ್ನೇ ಹೇಳಿದ್ದು. ನೀವು ದೂರ ದೂರ ಇರಿ ಅಂತಾನೆ ಸೂಕ್ಷ್ಮವಾಗಿ ಹೇಳಿ ಹೋಗಿದ್ದಾರೆ. ಹೀಗಾಗಿ ಇಬ್ಬರ ಆಟವು ಮಂಕಾಗಿತ್ತು. ಗೌತಮಿಯಂತೂ ಯಾವುದ್ರಲ್ಲೂ ಪರ್ಫಾರ್ಮೆನ್ಸ್ ತೋರಿಸ್ತಿಲ್ಲ, ಹೀಗಾಗಿಯೇ ಹೋಗಿದ್ದು. ಇನ್ನು ಚೈತ್ರ ವಿಷಯಕ್ಕೆ ಬರೋದಾದ್ರೆ ಚೈತ್ರ ಕೂಡ ಡಮ್ಮಿ ಕ್ಯಾಂಡಿಡೇಟೆ. ಇದನ್ನ ಸ್ವತಃ Bigg boss ಮನೆಯಲ್ಲಿರೋ ಸ್ಪರ್ಧಿಗಳೇ ಹೇಳ್ಕೊಂಡಿದ್ದಾರೆ. ಕೂಗಾಟ, ಚೀರಾಟ, ಹಾರಾಟ ಬಿಟ್ರೆ ಬೇರೆ ಯಾವುದಲ್ಲೂ ಇಲ್ಲ. ಆಟಕ್ಕುಂಟು ಲೆಕ್ಕಕ್ಕಿಲ್ಲದಂತೆಯೇ ಇಡೀ ಸೀಸನ್ ಮುಗಿಸಿದ್ರು. Bigg boss ಮನೆಯಲ್ಲಿ ಹೊಗಳಿಸಿಕೊಂಡಿದ್ದಕ್ಕಿಂತ ಬೈಸ್ಕೊಂಡಿದ್ದೇ ಜಾಸ್ತಿ. ಹೀಗಾಗಿಯೇ ಚೈತ್ರ ನೋಡೋರ ಕಣ್ಣಲ್ಲಿ ವಿಲನ್ ಆಗಿರೋದು. ಇನ್ನೇನು ಫೈನಲ್ ಹತ್ರ ಬಂತು. ಮುಂದಿನ ವಾರ ಮುಗಿತಾ ಇದ್ದಂತೆ ಯಾರು ವಿನ್ನರ್ ಅನ್ನೋದು ಗೊತ್ತಾಗುತ್ತೆ. ಹೀಗಾಗಿ ಚೈತ್ರಾರನ್ನ ಕಿಕ್ಔಟ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆತ್ಮೀಯರೇ, ಗೌತಮಿ ಹಾಗೂ ಚೈತ್ರ ಹೊರ ಹೋಗಬೇಕಾ ಬೇಡವಾ? ನಿಮ್ಮ ಪ್ರಕಾರ ಈ ವಾರ ಯಾರು ಎಲಿಮಿನೇಟ್ ಆಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.